ಸೊ ಹಾಯ್ ಎಲ್ಲರಿಗೂ ನಮಸ್ಕಾರ. ಇದೆ ನಾನು ಅವಲಿಂದ ಹೇಳ್ತಿದ್ದು ಸೋಮು ಜಾಕ್ಸನ್ ಅವರು.
ನಂದು ನಿಂದು 301 ತುಂಬಾ ಒಳ್ಳೆಯದು.
ಹಾಯ್ ಫ್ರೆಂಡ್ಸ್, ಇದೇ ರೀತಿ ವಿಡಿಯೋಗಳು ಮಾಡ್ತಾ ಇರ್ತಾನೆ. ನೀವು ಕೂಡ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿ.
ಸಖತ್ತಾಗವಳೆ.
ಬನ್ನಿ ಸ್ನೇಹಿತರೇ,
ದೊಡಮ್ಮ. ಇದ ಇದ ಅದ ಅದ ಇದ ಇದೆ.
ಇಲ್ಲಿ ಆರಾಮ್ಸಾಗಿ ಮಲ್ಕೊಂಡ್ರೆ ಸ್ವರ್ಗ ಸಿಗುತ್ತೆ. ಎರಡು ಟಿಕೆಟು.
Emotional damage.
ಯಾವುದೋ ಒಂದು ಗನ್ ಇದ್ದಂಗಿದೆ.
ನಾನು ಕನ್ನಡಿಗ, kannada ದ ಕಾವಲಿಗ.
ಸೊ ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲರಿಗೂ ನನ್ನ ಮಿನಿ vlogಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು vlog ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, ನೀವೆಲ್ಲರೂ ನನ್ನ ಡ್ಯಾನ್ಸ್ ರೀಲ್ನ ನೋಡಿರ್ತೀರಾ. ನನ್ನ ಜೊತೆ ಪಕ್ಕದಲ್ಲೊಬ್ಬರು ಸೋಮು ಜಾಕ್ಸನ್ ಅಂತ ಡ್ಯಾನ್ಸ್ ಆಡ್ತಾರೆ, ಅವ್ರೂ ನೋಡಿರ್ತೀರಾ. ಸೊ ಈಗ ಅವರು ಆಫ್ಟರ್ ಲಾಂಗ್ ಟೈಮ್ ನನ್ನ ಮೀಟ್ ಮಾಡೋಕೆ ಬರ್ತಿದ್ದಾರೆ. ಸೊ ಇಬ್ಬರು ನಾವು ಸೇರ್ಕೊಂಡು ಹೊರಗಡೆ ಹೋಗ್ತಿದ್ವಿ. ಹೊರಗಡೆ ಹೋಗಿ ರೀಲ್ಸ್ ಮಾಡೋಕ್ಕೆ ಅಂತ ಹೋಗ್ತಿದ್ವಿ. ಬಟ್ ನಾವಿಬ್ಬರು ಸೇರ್ಕೊಂಡು ಹೊರಗಡೆ ಹೋದರೆ ಸಖತ್ ಕ್ವಾಟ್ಲೆ ಆಗಿರುತ್ತೆ. ಆ ವಿಡಿಯೋನ ಕೊನೆವರೆಗೂ ನೋಡಿ, ಮಿಸ್ ಮಾಡ್ಕೋಬೇಡಿ, ನಿಮಗೆ ಎಲ್ಲ ಗೊತ್ತಾಗುತ್ತೆ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಆಯಿತಾ? ಬನ್ನಿ ಹೋಗೋಣ. ಸೊ ನಾನು ಫಸ್ಟ್ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ, ಏನೇನು ಬೇಕು ರೀಲ್ಸ್ ಮಾಡೋಕ್ಕೆ ಆ್ಯಂಡ್ ಸ್ಟ್ಯಾಂಡ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲ ಹೊರಡೋ ಟೈಮ್, ಬನ್ನಿ. ಸೊ ಇಲ್ಲಿ ನಾನೇ ಇಲ್ಲಿ, ನನ್ನ ಬಿಟ್ಟರೆ ಯಾರೂ ಇಲ್ಲ ಇಲ್ಲಿ.
ನಾನೇ ಎಲ್ಲಿ ನನ್ ಬಿಟ್ರೆ ಯಾರು ಇಲ್ಲ ಇಲ್ಲಿ.
ಎಲ್ಲ ಲಾಕ್ ಮಾಡ್ಕೊಂಡು ಹೊರಡೋಣ. ಜಾಕ್ಸನ್ ಅವ್ರು ಹೊರಟಿದಾರಂತೆ, ಬನ್ನಿ ಹೋಗೋಣ. ಅದಕ್ಕೂ ಮುಂಚೆ ಲೈಟೆಲ್ಲ ಆಫ್ ಆಗಿದೆಯಾ, ಸಿಲಿಂಡ್ರೆಲ್ಲ ಆಫ್ ಆಗಿದೆಯಾ ನೋಡೋಣ.
ನನ್ನ ಮೇಲೆ ನಂಬಿಕೆ ಅಲ್ವಾ?
ಆಮೇಲೆ ನಮ್ಮ ಅಜ್ಜಿ ಅಷ್ಟೇ ಪುಣ್ಯ ಸ್ಮರಣ ಮಾಡಿಬಿಡ್ತಾರೆ ನಂದು. ಓ ಶೆಟ್, ವಿಂಡೋ ಲಾಕ್ ಆಗಿಲ್ಲ. ಕಳ್ಳರು ಏನಾದ್ರು ಕೈ ಹಾಕ್ಬಿಟ್ರೆ ಸಂಧಿಯಿಂದ ಆಗುತ್ತಾ?
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜಗ್ಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸ್.
ಯಾಕೆ ಸುಮ್ಮನೆ ತಳ್ಬಿಡೋಣ. ಸೊ ಲಾಕ್ ಆಗಿದೆ, ಲಾಕ್ ಆಗಿದೆ, ಲಾಕ್ ಆಗಿದೆ.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಏನಕ್ಕೆ ಅಂದರೆ ನಾನು ತುಂಬ ಸಲ ಬೀಗ ಹಾಕದೇನೆ ಹಂಗೆ ಹೊಟ್ಟೋಗಿದ್ದೀನಿ. ಪಕ್ಕದ ಮನೆಯವ್ರು ಬಂದು ಕಂಪ್ಲೇಂಟ್ ಮಾಡ್ತಾರೆ ನಮ್ಮ ಅಜ್ಜಿ ಹತ್ರ, ನಿಮ್ಮ ಹುಡುಗ ಬೀಗ ಹಾಕದೇನೆ ಹೊಟ್ಟೋಗಿದ್ದಾನೆ ಅಂತ. ಸೊ ಈಗ ಬೀಗ 3 ಸಲ ಹಾಕಿದ್ದೀನಿ. ಓಕೆನಾ, ಬನ್ನಿ ಹೋಗೋಣ.
ಸೊ ಫ್ರೆಂಡ್ಸ್, ಪ್ರತಿಯೊಬ್ಬರೂ ಶೂ ಹಾಕೋಬೇಕಾರೆ ಶೂನ ಕುಟ್ಬಿಟ್ಟು ಹಾಕೊಳ್ಳಿ. ಏನಕ್ಕಂದರೆ ಒಳಗೆ ಹಾವು, ಕಪ್ಪೆ, ಚೇಳು, ತಿಗಣೆ, ಜಿರಳೆ ಏನು ಬೇಕಾದ್ರೂ ಹೋಗಿರ್ಬೋದು. ಸೊ ಪ್ರಾಣಿಗಳನ್ನ ಸಾಯಿಸಬಾರ್ದು. ಸೊ ಕುಟ್ಬಿಟ್ಟು ಚೆಕ್ ಮಾಡ್ಬಿಟ್ಟು ಹಾಕೊಳ್ಳಿ, ಒಳ್ಳೆಯದು. ಫಸ್ಟ್ ಆಫ್ ಆಲ್ ಏನು ಗೊತ್ತಾ, ನನ್ನ ಮೇಲೆ ನನಗೆ ನಂಬಿಕೆ ಇಲ್ಲ, ನಾನು ಬೀಗ ಹಾಕಿದ್ದೇನೆ ಅಲ್ವಾ ಅಂತ. ಬನ್ನಿ ಇನ್ನೊಂದ್ಸಲ ಹೋಗಿ ನೋಡ್ಕೊಂಬಬಿಡೋಣ, ಓಕೆನಾ? ಏನಕ್ಕಂದರೆ ಆಮೇಲೆ ಸುಮ್ಮನೆ ಹಾಕಿ ಕಳ್ಳರು ಬಂದ್ಬಿಟ್ರೆ ಕಷ್ಟ. ಬಾಗಿಲು ಹಿಂದಕ್ಕೆ ಹೋಗ್ತಾಯಿಲ್ಲ ಅಂದರೆ ಹಾಕಿದ್ದೀನಿ ಅಂತ. ಸೊ ಹಾಕಿದ್ದೀನಿ ಫ್ರೆಂಡ್ಸ್. ಸೋಮು ಜಾಕ್ಸನ್ ಅವರು ಮನೆ ಹತ್ರನೇ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ನಾವಿರೋದು ಮಳವಳ್ಳಿ. ಸೊ ಇಲ್ಲೂ ಬರ್ತಾಯಿಲ್ಲ, ಇಲ್ಲೂ ಬರ್ತಾಯಿಲ್ಲ. ಆ್ಯಂಡ್ ಇವತ್ತು ನಮ್ಮ ಪ್ಲ್ಯಾನ್ ಏನಪ್ಪ ಅಂತಂದರೆ, ಈಗ ಬರ್ತಿದ್ರಲ್ಲ ಸೋಮು ಜಾಕ್ಸನ್ ಅವ್ರದ್ದು ಪ್ರೊಫೆಷನಲ್ ಬಂದು ಟ್ಯಾಟು ಶಾಪ್ ಇದೆ. ಸೊ ಈಗ ಅವ್ರಿಗೆ ಒಂದು ಟ್ಯಾಟು ಬಂದಿದೆ, ಚಿಕ್ಕ ಆರ್ಡ್ರು ಕತ್ತತ್ರ. ಸೊ ಈಗ ಅವರು ಟ್ಯಾಟು ಹಾಕೋಕೆ ಹೋಗ್ತಿದ್ದಾರೆ, ಅವ್ರ ಜೊತೆ ನಾನು ಹೋಗ್ತಿದ್ದೀನಿ. ಆ್ಯಂಡ್ ಟ್ಯಾಟು ಹೇಗೆ ಹಾಕ್ತಾರೆ, ಹಾಕೋಕ್ಕೆ ಏನೇನು ಮೆಟೀರಿಯಲ್ ಯೂಸ್ ಮಾಡ್ತಾರೆ ಅಂತೆಲ್ಲ ಫುಲ್ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೀನಿ. ಸೊ ಬನ್ನಿ ಹೋಗೋಣ, ಮಿಸ್ ಮಾಡ್ಕೋಬೇಡಿ. ಇಲ್ಲೇ ಬಂದಿದ್ದಾರೆ ಇವರೇ. ನಾನು ಅವಲಿಂದ ಹೇಳ್ತಿದ್ದು ಸೋಮು ಜಾಕ್ಸನ್ ಅವರು.
ಹೇ, ನಂದು ನಿಂದು 301 ತುಂಬಾ ಒಳ್ಳೇದು, ನಂದು ಹಿಂಗೆ ಇರ್ಲಿ ಪ್ರೀತಿ ಶ್ವಾಸ ತುಂಬಾ ಒಳ್ಳೇದು. I mean naughty boy.
ಹೋಗಕ್ಕೆ ಆಲ್ರೆಡಿ ರೆಡಿ ಆಗಿದ್ದಾರೆ. ನಾನು ಇನ್ನೂ ಗೇಟ್ ಬೀಗನೇ ಹಾಕಿಲ್ಲ, ಆಗಲೇ ಗಾಡಿನ ಮುಂದಕ್ಕೆ ಮೂವ್ ಮಾಡ್ತಿದ್ದಾರೆ. ಬೀಗ ಕೊಟ್ಟೋಣ ಬನ್ನಿ. ಯಾರು ಲವರ್ಸ್ ಎಲ್ಲ ಓಡಾಡ್ತವ್ರೆ.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ.
ಸೊ ಫ್ರೆಂಡ್ಸ್, ಇದೆ ನಮ್ಮ ಇನ್ನೊಂದು ಮನೆ. ಬಿಯ ಕೊಟ್ಟೋಗೋಣ ಅಂತ ಬರ್ತಿದೀವಿ. ಅದೇ ಅದೇ ಬೀಗ ತಗೊಳ್ರಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಯಾರು ನೋಡು ಸಖತ್ತಾಗವಳೆ.
ಬನ್ನಿ ಸ್ನೇಹಿತರೇ, ಥ್ರಿಲ್ಲಿಂಗ್ ನೋಡಬಹುದು.
ಸೊ ಅಣ್ಣ, 2000 ರೂಪಾಯಿ ಚೇಂಜ್ ಇಲ್ಲ, ಒಂದು ಚೇಂಜ್ ಇದ್ರೆ ಕೊಡಿ. 2000 ರೂಪಾಯಿ ಚೇಂಜ್ ಇಲ್ಲ ಅಣ್ಣ. ಹ್ಯಾಪಿ ಚೇಂಜ್ ನೀವು ಬೆಳೆಸ್ಬಿಡ್ತೀರ, ನಾನೇ ಇಟ್ಟಿರ್ತೀನಿ. ನಮ್ದ ಮೊದಲನೇ ಡ್ಯಾನ್ಸ್ ಕ್ಲಾಸ್ ಇದು. ಹಾ, ಏನಂತವ್ರೆ? ನೋಡ್ಬಿಟ್ಟವ್ರೆ, ನನ್ನ ಫ್ಯಾನ್ಸ್ ಇರ್ಬೇಕು.
ಸೊ ಫ್ರೆಂಡ್ಸ್, ಪ್ರತಿಯೊಂದು ಊರಲ್ಲೂ ಒಂದೊಂದು ಒಳ್ಳೆ ಪ್ಲೇಸ್ ಅಂತ ಇರುತ್ತೆ. ಅದೇ ರೀತಿ ನಮ್ಮ ಮಳವಳ್ಳಿಲೂ ಒಂದು ಒಳ್ಳೆ ಪ್ಲೇಸ್ ಇದೆ. ಸೊ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ, ಅದನ್ನ ತೋರಿಸ್ತೀನಿ. ಬನ್ನಿ ಹೋಗೋಣ. ಇದೇ ನಾನು ಹೋಗ್ತಿದ್ದ ಗರಣಿ ಮನೆ. ಸೊ ಫ್ರೆಂಡ್ಸ್, ಇದೇ ನೋಡ್ರಿ ಮಳವಳ್ಳಿಲಿ ಒಂದು ಬ್ಯೂಟಿಫುಲ್ ಪ್ಲೇಸ್ ಅಂತ ಬಂದ್ರೆ. ಸೊ ಈ ಪ್ಲೇಸ್ ನೋಡಿದ್ರೆ ಶಾಂತಿ ಸಿಕ್ಕುತ್ತೆ.
ಶಾಂತಿ ಯಾರು?
ಡಿಸ್ಕೋ ಶಾಂತಿ ಅಲ್ಲಮ್ಮ, ಮನಃಶಾಂತಿ.
ಅದೇನೆ ನೋಡ್ರಿ ಪ್ಲೇಸ್ ಹೇಗಿದೆ.
ಇಲ್ಲಿರೋ ಸೌಭಾಗ್ಯ ಎಲ್ಲೂ ಇಲ್ಲ.
ನೋಡಿದ್ರಲ್ಲ, ಬನ್ನಿ ಹೋಗೋಣ. ಸೊ ಫ್ರೆಂಡ್ಸ್, ನಮ್ಮ ಮಳವಳ್ಳಿಲಿ ಮೋಸ್ಟ್ ಪವರ್ಫುಲ್ ದೇವಸ್ಥಾನ ಇದು. ಸೊ ನನಗಂತೂ ದೇವ್ರ ಮೇಲೆ ನಂಬಿಕೆ ಇಲ್ಲ, ನೀವು ಮಾತ್ರ ಕೈ ಮುಗ್ಕೊಳ್ಳಿ.
ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ.
ದೊಡಮ್ಮ.
ಸೊ ನಾವೀಗ ಬ್ರೇಕಿಗೆ ಅಂತ ಕ್ಯಾಂಟೀನಿಗೆ ಬಂದಿದ್ದೀವಿ. ಸೊ ಅದೇ ನಮ್ಮ ದೊಡಮ್ಮ ಕ್ಯಾಂಟೀನು.
ದೊಡಮ್ಮ, ಪೂಜಾ ಯಾಕೆ ಬರ್ಲಿಲ್ಲ? ನಾನ್ ಮನೇಲಿ ಅವಳಿಗೆ ಸ್ಪೆಷಲ್ ಟ್ರೈನಿಂಗ್ ಕೊಡ್ತಾ ಇದೀನಿ.
ಇಲ್ಲಿ ಟೀ ಅಂತೂ ಸಕ್ಕದಾಗಿ ಮಾಡ್ತಾರೆ. ನಾನಿರೋದೀಗ KM ದೊಡ್ಡಿ. KM ದೊಡ್ಡಿಲಿ ಟೀ ಅಂತೂ ಅಲ್ಟಿಮೇಟ್ ಆಗಿ ಮಾಡ್ತಾರೆ. ನಾನು ಇಲ್ಲಿ ಬಂದಾಗೆಲ್ಲ ಟೀ ಕುಡಿಯಕ್ಕೆ ಬರ್ತೀನಿ. ಸೊ ಬನ್ನಿ, ಟೇಸ್ಟ್ ಹೇಗಿದೆ ನೋಡೋಣ.
ಆ ಹುಡುಗನ ಐಡಿ ಓಡೋದು ನೋಡು, ಗೊತ್ತಾಯ್ತದೆ.
ಏನ್ ಬೇಕು ಅಂತ ಕೇಳಮ್ಮ.
ಒಂದು ಟೀ ಕೊಡಿ ದೊಡಮ್ಮ.
ಕೊಟ ಅವಲಕ್ಕೆ ಬೋಲಕ್ಕೆ ಕಾಂಚನ ಮಿಣಮಿಣ ಡಾಮ ಡೋಮ ಡಸ ಬುಸ ಕೊಯ್ ಕೊಟ.
ಹಾ, ಶುಂಠಿ ಇರಲಿ, ಶುಗರ್ ಬೇಡ, ಹೊಟ್ಟೆ ಬಂದ್ಬಿಡ್ತದೆ ಅಂತ.
ಅದ ಇದ ಇದ ಅದ ಅದ ಇದ ಇದೆ.
ಅವತ್ತಿಂದ ಬೆಂಗಳೂರಲ್ಲಿ ಇದ್ದೆ ದೊಡಮ್ಮ. ಇಲ್ಲ, ಇದೇ ಥರ ವಿಡಿಯೋಸ್
ಸ್ಪೆಷಲ್ ಎಫೆಕ್ಟ್.
ಎಲ್ಲ ನಿಮ್ಮ ಆಶೀರ್ವಾದ. ಟೀ ಅಂತೂ ಸಕ್ಕದಾಗಿತ್ತು. ನಾವು ಇಲ್ಲಿ ಬರೀ ಟೀ ಕುಡಿಯೋಕೆ ಅಷ್ಟೇ ಬಂದಿದ್ವಿ, ನಮ್ಗೆ ಬೇರೆ ಏನು ಅಭ್ಯಾಸ ಇಲ್ಲ. ಟೀ ಅಂತೂ ಬಂದಾಗೆಲ್ಲ ಇಲ್ಲಿ ಕುಡಿತಾನೆ ಇರ್ತೀವಿ. ಇನ್ನೇನು ಹೇಳ್ತೀರಾ? ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಬಿಡಿ. ಸಬ್ಸ್ಕ್ರೈಬ್, ಫಾಲೋ ಮಾಡಿ,
ಲೈಕ್ ಮಾಡಿ,
ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ಬಾಯ್ ದೊಡಮ್ಮ. ಬಾಯ್ ದೊಡಮ್ಮ. ಓದ್ ದಬಾಕಿತ್ ಕಾಲೇಜು KM ದೊಡ್ಡಿಲಿ 3 ವರ್ಷ ಇಲ್ಲೇ ಓದಿದ್ದೆ. ಸೊ ಇದೇ ಆ ಕಾಲೇಜು.
ಕಾಲೇಜು
3 ವರ್ಷ ಕೀರ್ತಿ ಪಟಕಿನ ಹಚ್ಚಿ ಆರಿಸಿ ಕಿತಾಕಿತ್ ಕಾಲೇಜು.
ನಿಮ್ಮ ಕಾಲೇಜಿನ ಕೀರ್ತಿ ಪತಾಕೆನ ಆರಿಸೋದಕ್ಕಿಂತ ಕಿತ್ತಾಕೋದ್ರಲ್ಲಿ ನಮಗೆ ಮಜಾ ಜಾಸ್ತಿ
ಇದೆ. ಟ್ಯಾಟೂ ಶಾಪು ಇದು. ಕಾಲೇಜ್ ಪಕ್ಕದ ರೋಡ್ KM ದೊಡ್ಡಿಲಿರೋದು ಟ್ಯಾಟೂ ಶಾಪು. ಸೊ ಬನ್ನಿ, ಒಳಗೆ ಹೇಗಿದೆ ತೋರಿಸ್ತೀನಿ. ಬಿಲ್ಡಿಂಗ್ ಓನರು ಈ ಮನೆಯವರೇನೆ. ಸೊ ಬಾಡಿಗೆ ಏನೋ ಕೊಟ್ಟಿಲ್ಲ ಅಂದ್ಬಿಟ್ಟು ಸೈಲೆಂಟಾಗಿ ಟ್ಯಾಟೂ ಶಾಪ್ ಓಪನ್ ಮಾಡ್ತಿದ್ದಾರೆ. ಸೊ ನೋಡಿ, ಸೈಲೆಂಟ್
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ?
ಓಪನ್ ಮಾಡ್ತಿದ್ದಾರೆ. ಎಲ್ಲಿ ಓನರ್ ಆಚೆ ಬಂದ್ಬಿಟ್ರೆ ಬಾಡಿಗೆ ಕೇಳ್ಬಿಡ್ತಾರೆ ಅಂತ. ಬಟ್ ಟ್ಯಾಟೂ ಶಾಪ್ ಅಂತೂ ಚಿಕ್ಕದಾಗಿ ಕ್ಯೂಟ್ ಆಗಿದೆ. ಒಳಗೋಗಿ ತೋರಿಸ್ತೀನಿ ಬನ್ನಿ.
ಇವ್ರು ಸ್ವಲ್ಪ ಹೈಟ್ ಕಮ್ಮಿ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಸೊ ಫ್ರೆಂಡ್ಸ್, ಅಂತೂ ಇಂತೂ ನಾವು ಟ್ಯಾಟು ಶಾಪ್ಗೆ ರೀಚ್ ಆದ್ವಿ. ಈ ಟ್ಯಾಟು ಶಾಪ್ ಇರೋದು KM ದೊಡ್ಡಿ. ಅಡ್ರೆಸ್ ಬನ್ನಿ ಇಲ್ಲಿ ಅಣ್ಣ.
Om Shanti road,
Tattoo shop address ಹೇಳಿ.
KM Doddi, Om Shanti road.
KM ದೊಡ್ಡಿ ಪಕ್ಕದಲ್ಲಿ ಓಂ ಶಾಂತಿ ರೋಡ್ ಇದೆ, ಅಲ್ಲಿ ಕಾಲೇಜ್ ಪಕ್ಕದಲ್ಲಿದೆ. ಅದೇ ರೋಡ್ ಸ್ಟ್ರೈಟ್ ಬಂದರೆ ಟ್ಯಾಟು ಶಾಪ್ ಸಿಗುತ್ತೆ. ಸೊ ಫ್ರೆಂಡ್ಸ್, ಇದೇನೆ ನೋಡ್ರಿ ಟ್ಯಾಟು ಶಾಪು. ಓಕೆ, ಬನ್ನಿ, ನಾನು ಟ್ಯಾಟು ಹಾಕೋಕ್ಕೆ ಏನೇನು ಯೂಸ್ ಮಾಡ್ತಾರೆ ಮೆಟೀರಿಯಲ್ಸ್ ಅಂತ ಹೇಳ್ಕೊಡ್ತೀನಿ. ಓಕೆ, ಇದು ಇದೇನಿದು ಸೂಜಿ, ಇದು ಟ್ಯಾಟು ಗಮ್ಮನಕ್ಕೆ ಸೆಂಟ್ ಬಾಟ್ಲ್ ಇರ್ಬೋದು, ಹೌದು. ಆ್ಯಂಡ್ ಇದು ಯಾವುದೋ ನೀಲಿ ಬಣ್ಣ ಇದು. ಆ್ಯಂಡ್ ಇದು ಏನಪ್ಪ ಇದು?
ಏ ಸುಮ್ಮನಿರಪ್ಪ, ನೀನು ಏನೇನು ಹೇಳ್ಬೇಡ.
ಸಾರಿ ಫ್ರೆಂಡ್ಸ್, ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಟ್ಯಾಟು ಬಗ್ಗೆ ಒಂಚೂರು ಗೊತ್ತಿಲ್ಲ. ಸೊ ಈಗ ಅವರು ಟ್ಯಾಟು ಆರ್ಟಿಸ್ಟ್ ಅವ್ರು ಬಂದು ಏನೇನಂತ ಎಕ್ಸ್ಪ್ಲೈನ್ ಮಾಡ್ತಾರೆ ನೋಡಿ, ಹೇಳ್ಕೊಡಿ ಅಣ್ಣ.
ಓಕೆ, ಆ್ಯಕ್ಚುಲಿ ಇದೇನು ಅಂದರೆ ಇದು ಸೂಜಿ ಅಲ್ಲ, ನೀಡಲ್ಸು. ಓಕೆನಾ? ಇದು ಬಂದು ಗ್ರೀನ್ ಸೋಪು.
ಏನಕ್ಕೆ ಯೂಸ್ ಮಾಡ್ತಾರೆ ಇದು ಸೋಪ್? ಇದು
ಟ್ಯಾಟು ಮತ್ತು ಕ್ಲೀನಿಂಗ್ಗೆ.
ಓ, ಧೂಳು ಕೂತಿರೋದೆಲ್ಲ ಹೋಗೋಕ್ಕೆ.
ಇದು ನೀಲಿ ಬಣ್ಣ ಅಲ್ಲ, ಇದು ಇಂಕ್ ಬಾಟಲ್ಲು.
ಹಾಂ ಹಾಂ ಹಾಂ
ನೆಕ್ಸ್ಟ್ ಇದು ಟ್ಯಾಟು ಮಿಷಿನು, ಇದು ನೀಡಲ್ ಬಾಕ್ಸ್ಗಳು.
ಸೊ ಫ್ರೆಂಡ್ಸ್, ಇದನ್ನೆಲ್ಲ ಯೂಸ್ ಮಾಡ್ಕೊಂಡು ಹಾಕೋಕ್ಕೆ ಇದೇನೋ ಇದು ಬೇಕಿದು. ಇದು ಯಾವುದೋ ಒಂದು ಗನ್ ಇದ್ದಂಗಿದೆ.
ಏ, ಗನ್ನಲ್ಲಪ್ಪ, ಇದು ಟ್ಯಾಟು ಮಿಷಿನು.
ಟ್ಯಾಟು ಮಿಷಿನ್ನು, ಹೌದು. ಓಕೆ.
ಗನ್ನಲ್ಲಪ್ಪ, ಬಟ್ ನೋಡಕ್ ಹಂಗೈತೆ ಅಷ್ಟೇ.
ನನಗೆ ಗೊತ್ತಿತ್ತು ಅಣ್ಣ, ಸುಮ್ಮನೆ ನಿಮ್ಗೆ ಗೊತ್ತಿಲ್ವ ಅಂತ ಟೆಸ್ಟ್ ಮಾಡಿದೆ. ಸೊ ಫ್ರೆಂಡ್ಸ್, ಇದನ್ನು ಹೇಗೆ ಯೂಸ್ ಮಾಡೋದು ಅಂತಂದರೆ, ಇಲ್ಲಿ ಬಾಕ್ಸಲ್ಲಿ ಹಿಂದ್ಗಡೆ ಸ್ವಿಚ್ ಇರುತ್ತೆ. ಸ್ವಿಚ್ ಆನ್ ಮಾಡಿದ್ರೆ ಮುಂದೆ ಲೈಟ್ ಆನ್ ಆಗುತ್ತೆ. ಸೊ ಇದನ್ನ ಎತ್ಕೊಬೇಕು. ನೋಡಿ, KGF ಅಲ್ಲಿ ನೋಡಿರ್ತೀರಲ್ಲ, ಇದು ಟ್ರಿಗರು. ಸೊ ಇದನ್ನು ಕೆಳಗಡೆ ಕಾಲ ಹತ್ರ ಇದೆಯಲ್ಲ, ಅದನ್ನು ಪ್ರೆಸ್ ಮಾಡಿದ್ರೆ ಬುಲೆಟ್ ಫೈರ್ ಆಗುತ್ತೆ.
ಸಾಕು, ಕಟ್ ಮಾಡೋದು.
ಸೊ ಗೊತ್ತಾಯ್ತಲ್ಲ ಫ್ರೆಂಡ್ಸ್, ನನ್ನ ಹತ್ರ ಬಂದು ಟ್ಯಾಟು ಹಾಕ್ಸ್ಕೊಳ್ಳಿ, ಚೆನ್ನಾಗಿ ಹಾಕೊಡ್ತೀನಿ. 7 Up super duper refresh. So friends ನೋಡಿ, ಇವರು ಹಾಕಿರೋ ಟ್ಯಾಟುಗಳು ಇವೆಲ್ಲ. ಇಲ್ಲಿ ನಮ್ಮ ಬಾಸ್.
ಅವನೇ ನಮ್ಮ ಮಣ್ಣಿನ ಮಗ.
ಅವ್ರು ಯಾವತ್ತಿದ್ರು ಬಾಸೆ.
ಹಾಯ್ ಬ್ರೋ.
ಬೆಳಿಗ್ಗೆ ನಾನು ಕಾಲ್ ಮಾಡಿದ್ದಲ್ಲ.
ಹೌದಾ? ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಅದೇ ಒಳ್ಳೆ ಕರ್ಮ ಅಂತ ಟ್ಯಾಟು ನೆಕ್ ರೈಟಾ ಲೆಫ್ಟಾ ಬ್ರೋ?
ಇಲ್ಲಿ.
So friends, finally tattoo complete ಆಗಿದೆ. ಹೇಗಿದೆ ಬ್ರದರ್ ಟ್ಯಾಟು?
ಸೂಪರ್ ಆಗಿದೆ ಬ್ರೋ.
ಓಕೆ, ನನ್ನೊಂದು ಕ್ವಶನ್ ಇದೆ. ಕರ್ಮ ಅಂತ ಟ್ಯಾಟು ಹಾಕ್ಸಿದ್ರಲ್ಲ, ಏನಕ್ಕೆ?
ತಪ್ಪು ಮಾಡಿದ್ರೆ ದೇವ್ರು ಬಿಡ್ಬೋದು, ಕರ್ಮ ಬಿಡಲ್ಲ. ಕರ್ಮನೇ ನಾನು ದೇವ್ರು ಅಂತ ತಿಳ್ಕೊಂಡಿದ್ದೀನಿ.
ಅವನು ಅಂಡರ್ವೇರ್ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಶಬ್ಬಾಸ್ ಬೇಟ.
So friends, finally tattoo work ಮುಗೀತು. ಸೊ ನಾವೀಗ ರೀಲ್ಸ್ ಮಾಡೋಕ್ಕೆ ಅಂತ ಹೊರಗಡೆ ಹೋಗ್ತಿದೀವಿ. ನಾವು ರೀಲ್ಸ್ ಮಾಡೋಕೆ ಯಾವ ಪ್ಲೇಸ್ಗೆ ಹೋಗ್ತಿದೀವಿ ಅಂತ ಹೇಳೋಕ್ಕೂ ಮುಂಚೆ ನಿಮ್ಗೆ ಇದೇ ಥರ entertainment ಬೇಕು ಅಂದರೆ ನಾವು ಡೈಲಿ ಇನ್ಮೇಲೆ ಹೊರಗಡೆ ಬಂದಾಗಲೆಲ್ಲ vlog ಮಾಡಿ vlog ಮಾಡಿ ಹಾಕ್ತಿರ್ತೀನಿ. ಸೊ ನಿಮ್ಮ ಸಪೋರ್ಟ್ ಖಂಡಿತ ಬೇಕು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡಬೇಡಿ, ಓಕೆನಾ? ಬನ್ನಿ, ನಾವೀಗ ರೀಲ್ಸ್ ಮಾಡೋಕೆ ಹೋಗ್ತಿದೀವಿ. ಸೊ ಫ್ರೆಂಡ್ಸ್, ನಾವೀಗ ರೀಲ್ಸ್ ಮಾಡೋಕ್ಕೆ ಅಂತ ಹೊರಗಡೆ ಹೋಗ್ತಿದೀವಿ. ಸೊ ಬಿಸಿಲು ಜಾಸ್ತಿ ಅಂತ ಸ್ಕಾರ್ಫ್ ಹಾಕೊಂಡಿದ್ದೀನಿ. ಬನ್ನಿ ಹೋಗೋಣ. ಸಡನ್ಲಿ ಬ್ರೇಕ್ ಹಿಡ್ದೆ, ಕಟ್ಟೆ ಆಗೋಯ್ತು. ಕಾಪಾಡಿದ್ದಾರೆ ಹೇಳಿ. ಫೈನಲಿ ನಾವು ಹನುಮನ್ ನಗರ ರೀಚ್ ಆದ್ವಿ. ಇದೇ ನೋಡಿ ಹನುಮನ್ ನಗರ. KM ದೊಡ್ಡಿಯಿಂದ ಒಂದು 4-5 ಕಿಲೋಮೀಟರ್ ಅಷ್ಟೇ ಇರೋದು ಹನುಮನ್ ನಗರ. ಸೊ ಇದು ಪಾರ್ಕ್. ಹನುಮನ್ ನಗರಕ್ಕೆ ಆಲ್ಮೋಸ್ಟ್ ಅಲ್ಲಿ ಈ ವಿಡಿಯೋ ನೋಡ್ತಿರೋರು ತುಂಬಾ ಜನ ಬಂದಿರ್ತೀರ ಅನ್ಕೋತೀನಿ. ಸೊ ಫ್ರೆಂಡ್ಸ್, ಫೈನಲಿ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಸೊ ದೇವಸ್ಥಾನ ತೋರಿಸ್ತೀನಿ ಒಂದ್ ಕಡೆಯಿಂದ ನೋಡಿ. ಸೊ ಫ್ರೆಂಡ್ಸ್, ಹನುಮನ್ ನಗರದಲ್ಲಿ ಒಂದು ಪಾರ್ಕ್ ಇದೆ. ಅದ್ರ ಹೆಸರು ಆತ್ಮಲಿಂಗೇಶ್ವರ ನಿಸರ್ಗಧಾಮ ಅಂತ. ಆ ಪಾರ್ಕ್ ಅಂತೂ ಅಲ್ಟಿಮೇಟ್ ಆಗಿದೆ. ಸೊ ಈಗ ಆ ಪಾರ್ಕ್ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಇದೇ ಆ ಪಾರ್ಕು. ಅಲ್ಲಿಗೆ ಹೋಗೋ ಮುಂಚೆ ಇಲ್ಲಿ ಟಿಕೆಟ್ ತೊಗೊಬೇಕು. ಅಣ್ಣ, ಎರಡು ಟಿಕೆಟ್ ಕೊಡಿ. ಎರಡು ಟಿಕೆಟು.
Emotional damage.
Friends, ಇಲ್ಲಿ ಚೇಂಜ್ ಇಲ್ಲ ಅಂತಂದ್ರು. ಸೊ ಚೇಂಜ್ ತಗೊಬರೋಕ್ಕೆ ಅಂತ ಹೋದ್ವಿ. ಸೊ ಈಗ ಚೇಂಜ್ ತಗೊಂಡ್ಬಂದಿದ್ದೀವಿ. ಇಲ್ಲಿ ಚೇಂಜ್ ಇಲ್ಲ ಅಂತಂದ್ರೆ ಅವ್ರು ಚೇಂಜ್ ಕೊಡಲ್ಲ. ಅಣ್ಣ ತಗೊಳ್ಳಿ. ಸೊ ಬನ್ನಿ, ಪಾರ್ಕ್ ಫುಲ್ ಹೇಗಿದೆ ಅಂತ ತೋರಿಸ್ತೀನಿ. ಅದೇ ಹೇಳಿದ್ನಲ್ಲ ಆಗಲೇ, ಕಪಲ್ಸ್ಗಳಿಗೆ ಏಳ್ ಮಾಡಿಸಿದ ಜಾಗ ಇದು. ಸಕ್ಕತ್ತಾಗಿದೆ. ಅಲ್ಲಿ ನೋಡಿ ಜಿಂಕೆ, ಬಟ್ ಅದು ರಿಯಲ್ ಅಲ್ಲ. ಇಲ್ಲಿ ನೋಡಿ ಕೋಣ, ಅದು ರಿಯಲ್ ಅಲ್ಲ. ಇಲ್ಲಿ ನೋಡಿ ಸೋಮಣ್ಣ, ಇವ್ರು ರಿಯಲ್ಲೇ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಫ್ರೆಂಡ್ಸ್, ಅಲ್ಲಿ ಸಿಂಹ ಕಾಣಿಸ್ತಿದ್ಯಾ ಫ್ರೆಂಡ್ಸ್? ಅಲ್ಲಿ ಸಿಂಹ. ಆ ಸಿಂಹ ನೋಡಿದ್ರೆ ನನಗೆ ಡಾಕ್ಟರ್ ವಿಷ್ಣುವರ್ಧನ್ ನೆನಪಾಗ್ತಾರೆ ಫ್ರೆಂಡ್ಸ್. ಸೊ ನೋಡಿ ಇಲ್ಲಿ ಕುತ್ಕೊಂಡೆಲ್ಲ ಮಾತಾಡೋಕೆ. ಒಳಗಿನ್ನ ಏನೇನು ಅಪ್ಡೇಟ್ ಮಾಡ್ತಿದ್ದಾರೆ. ಪ್ರೈವೇಟ್ ಪ್ಲೇಸ್ ಇದು. ಸೊ ಯಾರು ಡಿಸ್ಟರ್ಬೆನ್ಸ್ ಇರಲ್ಲ, ಕಪಲ್ಸ್ಗಳು ಆರಾಮ್ಸಾಗಿ ಬರ್ಬೋದು. ಅಲ್ಲಿ ಯಾರೋ ಕಪಲ್ಸ್ ಕೂತಿದ್ದಾರೆ, ಡಿಸ್ಟರ್ಬ್ ಮಾಡೋದು ಬೇಡ. ಬೇಕಾದ್ರೆ ಇಲ್ಲಿ ಫ್ಯಾಮಿಲಿನೂ ಬರ್ಬೋದು. ನೋಡಿ ಇಲ್ಲಿ ಫ್ಯಾಮಿಲಿನೂ ಬರ್ತಾರೆ ಇಲ್ಲಿಗೆ. Because ಏನಕ್ಕಂದರೆ ಇಲ್ಲಿ ಬೋಟಿಂಗ್ ಎಲ್ಲ ಇದೆ.
ಸೊ ನೋಡಿ ಫ್ರೆಂಡ್ಸ್, ಪ್ಲೇಸ್ ಇದಾಗಿದೆ. ಸೊ ಫ್ರೆಂಡ್ಸ್, ಇಲ್ಲಿಂದ ಅಲ್ಲಿಗೆ ಜಂಪ್ ಮಾಡ್ಬೋದು, ಬಟ್ ಬೇಡ, ಇಳ್ಕೊಂಡು ಹೋಗ್ತೀನಿ. ರೈಲು ಫುಲ್ ರೌಂಡ್ ಹಾಕೊಂಡು ಬರುತ್ತೆ, ಫುಲ್ ರೌಂಡ್ ಹಾಕೊಂಡು ಹಿಂಗೆ ಬರುತ್ತೆ. ಇದು ರೈಲ್ವೆ ಟ್ರ್ಯಾಕು. ನಿಮ್ಗೆ ಏನಾರು ಲವ್ ಫೇಲ್ಯೂರ್ ಆದರೆ ಬಂದಿಲ್ಲ ಆರಾಮ್ಸಾಗಿ ಮಲ್ಕೊಂಡ್ರೆ ಸ್ವರ್ಗ ಸಿಗುತ್ತೆ. ಆಂಟಿ ಮಕ್ ಮಕ ನೋಡ್ಕೊಂಡು ಹೋಗ್ತಾವಳೆ. ಸೊ ನೋಡಿ, ಹನುಮನ್ ನಗರದಲ್ಲಿ ಇದೇನೆ ಟಾಪ್ ಪ್ಲೇಸ್ ಬೋಟಿಂಗು. ಸೊ ಅಲ್ಲಿ ನಮ್ಮ ಬಾಸ್ ಇದ್ದಾರೆ ನೋಡಿ ಅಲ್ಲಿ. ಓಕೆ ಫ್ರೆಂಡ್ಸ್, ಈಗ ನಾನು ಮತ್ತೆ ಸೋಮು ಜಾಕ್ಸನ್ ಅವರು ರೀಲ್ಸ್ ಮಾಡೋಕ್ಕೆ ಅಂತ ನಿಂತ್ಕೋತಾ ಇದೀವಿ. ಇನ್ನೊಂದು 2 ಅವರ್ ರೀಲ್ಸ್ ಮಾಡ್ಬಿಟ್ಟು ಮತ್ತೆ ಬರ್ತೀವಿ. ಅಲ್ಲಿ ತನಕ ರೆಸ್ಟ್ ಮಾಡಿ. Okay, take care, bye.
2 hours later.
ಈಗ ರೀಲ್ಸ್ ಮಾಡಿ ಮುಗೀತು, ನಾವೀಗ ಮನೆಗೆ ಹೋಗ್ತಿದ್ದೀವಿ. ನಮ್ಮ ಬ್ರದರ್ ಏನು ಹೇಳ್ಬೇಕು ಅಂತಿದ್ರೆ ಒಂದು ಸೆಕೆಂಡ್.
ಸೊ ಹೀಗೆ
ಸೊ ಫ್ರೆಂಡ್ಸ್, ರೀಲ್ಸ್ ಎಲ್ಲ ಮಾಡಿ ಕಂಪ್ಲೀಟ್ ಆಯಿತು. ನಾವೀಗ ಮನೆಗೆ ಹೋಗ್ತಿದ್ದೀವಿ. ನಮ್ಮ ಬ್ರದರ್ ಏನು ಹೇಳ್ಬೇಕು ಅಂತಿದ್ದಾರೆ ಒಂದು ಸೆಕೆಂಡ್.
ಹಾಯ್ ಫ್ರೆಂಡ್ಸ್, ಇದೇ ರೀತಿ ವಿಡಿಯೋಗಳು ಮಾಡ್ತಾ ಇರ್ತಾನೆ. ನೀವು ಕೂಡ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿ.
ಸೊ ಫ್ರೆಂಡ್ಸ್, ರೀಲ್ಸ್ ಎಲ್ಲ ಮಾಡಿ ಮುಗೀತು, ನಾವೀಗ ಮನೆಗೆ ಹೋಗ್ತಿದ್ದೀವಿ. ನಮ್ಮ ಬ್ರದರ್ ಏನು ಹೇಳ್ಬೇಕು ಅಂತಿದ್ದಾರೆ ಒಂದು ಸೆಕೆಂಡ್.
ಹಾಯ್ ಫ್ರೆಂಡ್ಸ್, ಹೀಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಈ video.
So friends, finally reels ಎಲ್ಲ ಮಾಡಿ ಕಂಪ್ಲೀಟ್ ಆಯಿತು. ಸೊ ನಾವೀಗ ಮನೆಗೆ ಹೋಗ್ತಿದ್ದೀವಿ. ನಮ್ಮ ಬ್ರದರ್ ಏನು ಹೇಳ್ಬೇಕು ಅಂತಿದ್ದಾರೆ ಒಂದು ಸೆಕೆಂಡ್.
ಹಾಯ್ ಫ್ರೆಂಡ್ಸ್, ಇವ್ನು ನಮ್ಮ ಹುಡುಗನೇ, ಇದೇ ರೀತಿ ವಿಡಿಯೋಗಳನ್ನ ಮಾಡ್ತಾ ಇರ್ತಾನೆ. ಮತ್ತು ಅವ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you.
Thank you so much friends. ಇನ್ಮೇಲೆ ಇದೇ ಥರ ವ್ಲಾಗ್ಗಳು ಮಾಡ್ತಿದ್ದೀನಿ. ನಿಮ್ಮ ಸಪೋರ್ಟ್ ಖಂಡಿತ ಬೇಕು, ದಯವಿಟ್ಟು ಸಪೋರ್ಟ್ ಮಾಡಿ ಬೇಡ್ಕೋತೀನಿ. ಆ್ಯಂಡ್ ಸಿಗೋಣ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ನಾನು ಕನ್ನಡಿಗ, kannada ದ ಕಾವಲಿಗ.